ಎಲ್ರಿಗೂ ನಮಸ್ಕಾರ. ಈ ಬದುಕಿಗೆ ಬೇಕಾದಂಥ ಅನೇಕ ಸೂತ್ರಗಳಲ್ಲಿ ಈ ದಿನ ನಾವು ಕೆಲವೊಂದನ್ನು ಗಮನಿಸ್ತಾ ಹೋಗೋಣ. ಮರಳಿನ ಮೇಲೆ ಮರಳು ಅಂತ ಬರಿಬೋದು, ಯೋಚಿಸಿ. ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕ್ಕಾಗುತ್ತಾ? ಹಾಗೆಯೇ ಜೀವನದ ಆಸೆಗಳು ಹಾಗೆ ಕೆಲವು ಸಾಧ್ಯ ಆಗುತ್ತೆ, ಕೆಲವು ಅಸಾಧ್ಯ ಆಗುತ್ತೆ. ಎಲ್ಲವೂ ಆಗಲೇಬೇಕು ಅನ್ನೋ ಹಠ ಬೇಡ. ಇದರಿಂದ ಬದುಕು ಇನ್ನೂ ಕೂಡ ನರಕ ಆಗಲಿಕ್ಕೆ ಪ್ರಾರಂಭಿಸುತ್ತೆ. ಆ ರೀತಿ ಕೆಲವೊಮ್ಮೆ ನೋಡಿ, ನೀವು ಯೋಗ್ಯತೆ ಇಲ್ಲದ ವ್ಯಕ್ತಿಗೆ ಅಧಿಕಾರನಾಗಲಿ ಜವಾಬ್ದಾರಿನಾಗಲಿ ನೀಡಬಾರ್ದು. ಅಲ್ಲಿ ನೀಡಿದರೆ ಏನಾಗುತ್ತೆ? ಲಾಭಕ್ಕಿಂತ ನಷ್ಟನೇ ಹೆಚ್ಚಾಗುತ್ತೆ. ಆ ವ್ಯಕ್ತಿ ಬಂಗಾರನೇ ದೊಡ್ಡದು ಅಂತ ತಿಳ್ಕೊಂಡು ಆ ಒಂದು ಪರಿಮಿತಿ ಕೋಟೆ ಒಳಗಡೆನೇ ಇದ್ದಾಗ ಅಲ್ಲಿ ಏನಾಗುತ್ತೆ? ಅವನಿಗೆ ವಜ್ರದ ಬೆಲೆ ಗೊತ್ತಾಗೋದೇ ಇಲ್ಲ. ಆದ್ದರಿಂದ ಅದಕ್ಕೆ ಅರ್ಹರಾದ ವ್ಯಕ್ತಿಗಳಿಗೆ ಅದನ್ನು ಕೊಟ್ಟಾಗ ಮಾತ್ರ ಅದನ್ನು ನಾವು ಗಮನಿಸ್ಬೋದು, ಅದರ ಒಳ್ಳೆಯ ಪರಿಣಾಮವನ್ನು ನಾವು ಕಾಣುತ್ತೀವಿ. ಹಾಗೆಯೇ ರೂಪಾಯಿ ಆದರೂ ಕೂಡ, ರೂಪ ಆದರೂ ಕೂಡ ತುಂಬ ದಿನ ಇರಲ್ಲ. ವಯಸ್ಸಾಯ್ತಾ ಆಯ್ತಾ ಎಂಥ ವಿಶ್ವ ಸುಂದರಿಯರು ಕೂಡ ವಯಸ್ಸಾದ ನಂತರ ರೂಪ ಉಳಿದಿರಲ್ಲ. ಹಣ ಕೂಡ ಹಾಗೆಯೇ. ಆ ಮನುಷ್ಯನ ಒಂದು ಒಳ್ಳೆತನ ಅನ್ನೋದು ಮಾತ್ರ ಚಿರಕಾಲ ನೆನಪಿನಲ್ಲಿ ಉಳಿಯುತ್ತೆ. ಅದರಿಂದ ಶಾಶ್ವತವಾಗಿ ಇರೋದ್ರ ಕಡೆ ನಾವು ಗಮನವನ್ನು ಕೊಡೋಣ. ದುಡ್ಡಿಲ್ದವನು ಬಡ ಅಲ್ಲ, ಆದರೆ ಗುರಿ ಮತ್ತು ಕನಸು ಇಲ್ದವನು ಬಡವ. ದುಡ್ಡು ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಹೋಗ್ಲೂಬಹುದು. ಅದರಿಂದ ಆ ನಿಟ್ಟಿನಲ್ಲಿ ನಾವು ತುಂಬ ಅದಕ್ಕೆ ದುಡ್ಡಿಗೆ ಅಡಿಕ್ಟ್ ಆಗೋದು ಬೇಡ. ಹಾಗೆಯೇ ನಮ್ಮ ಜೀವನದಲ್ಲಿ ಮಾತಿಗೆ ಬೆಲೆ ಇಲ್ಲದಾಗ ಮೌನವಾಗಿರೋದೇ ಲೇಸು. ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂದರೆ ನಾವು ಮಾತಾಡ್ಲಿಕ್ಕೆ ಹೋಗಬಾರ್ದಲ್ಲಿ. ಮನುಷ್ಯನಿಗೆ ಬೆಲೆ ಅಲ್ಲಿ ಇಲ್ಲ ಅಂದರೆ ಅಲ್ಲಿಂದ ದೂರ ಇರೋದೇ ಒಳ್ಳೆಯದು. ಬೆಲೆ ಕಳ್ಕೊಂಡು ಅಲ್ಲಿ ಇರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಅದರಿಂದ ಆದಷ್ಟು ದೂರ ಇರಲೇ ಪ್ರಯತ್ನ ಮಾಡೋಣ ನಾವು. ಕೆಲವರಿಗೆ ನಾವು ತುಂಬ ನೆನಪಾಗೋದು ಅವ್ರಿಗೆ ಅವಶ್ಯಕತೆ ಇದ್ದಾಗ ಮಾತ್ರ. ಅವಶ್ಯಕತೆ ಮುಗಿದ ತಕ್ಷಣ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅವ್ರಿಗೆ ಸಮಯನೇ ಇರಲ್ಲ. ಅವಶ್ಯಕತೆ ಬಂದಾಗ ಇಲ್ಲ ಸಲ್ಲದ ಕಾರಣಗಳನ್ನು ಹುಡುಕಿ ಅವ್ರು ಮಾತಾಡ್ತಾರೆ. ಅಂತಹವರ ಸ್ನೇಹಿತ್ವ ನಮಗೆ ಬೇಡ ಅದು. ಹಾಗೇನೆ ಓವರ್ ಥಿಂಕಿಂಗ್ ಇದೆಯಲ್ಲ, is the biggest cause of the our happiness. ಅನ್ಹ್ಯಾಪಿನೆಸ್ಸಿಗೆ ತುಂಬ ಕಾರಣ ಆಗುತ್ತೆ ಇದು ಓವರ್ ಥಿಂಕಿಂಗ್. ಬೇಡ, ಎಲ್ಲವನ್ನೂ ಯೋಚನೆ ಮಾಡಿ ಬದಲಾಯಿಸುವ ಶಕ್ತಿ ಮನುಷ್ಯನಿಗೆ ಇಲ್ಲ. Keep yourself occupies, keep your mind off things that don't help you, think positive.
ಸಕಾರಾತ್ಮಕವಾಗಿ ಯೋಚನೆ ಮಾಡೋಣ, ಎಲ್ಲವೂ ಒಳ್ಳೆಯದಾಗುತ್ತೆ, ನನ್ನ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಅಂತ ಹೋದಾಗ ಆ ಗುರಿಯನ್ನು ನಾವು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ತುಂಬ ನಕಾರಾತ್ಮಕ ಯೋಚನೆಯಾಗಲಿ, ಯೋಚಿಸಿನೇ ನಾನು ಏನೋ ಮಾಡ್ತೀನಿ ಅಂತ ಹೋಗಿ ಒತ್ತಡಕ್ಕೆ ಒಳಗಾಗೋದು, ಶರೀರ ರೋಗಗಳ ಗೂಡಾಗೋದನ್ನು ನಾವು ಗಮನಿಸ್ತಿದ್ದೀವಿ. ಆದ್ದರಿಂದ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಾವು ಪಡೋದು ಬೇಡ. ಅವಶ್ಯಕತೆ ಇದ್ದಾಗ ಒಂಥರ ಜನ, ಅವಶ್ಯಕತೆ ಇಲ್ಲಿ ಮುಗಿದ ನಂತರ ಇರ್ತಕ್ಕಂಥದ್ದು ಮನುಷ್ಯರು ಮಾತ್ರ. ಇನ್ಯಾವ ಪ್ರಕೃತಿನಲ್ಲಿ ಯಾವ ಜೀವಿಗಳು ಕೂಡ ಅವಶ್ಯಕತೆ ಅನವಶ್ಯಕತೆಯ ವ್ಯತ್ಯಾಸ ಗೊತ್ತಿಲ್ಲ ಅವಕ್ಕೆ. ಪ್ರೀತಿ ಕೊಟ್ಟರೆ ಪ್ರೀತಿನ ಕೊಡೋದು ಮಾತ್ರ ಗೊತ್ತು. ಆದರೆ ಮನುಷ್ಯ ಮಾತ್ರ ಬಣ್ಣ ಬದಲಾಯಿಸ, ಕ್ಷಣಕ್ಕೊಂದು ಬಣ್ಣ ಅನ್ನೋದು ತೋರ್ತಕ್ಕಂತಹ ವ್ಯಕ್ತಿಯಾಗಿರ್ತಾನೆ. ಅದರಿಂದ ಆಡಿದ ಮಾತು ಆಡಿದ ವ್ಯಕ್ತಿ ಮರಿಬೋದು, ಆದರೆ ಕೇಳಿಸ್ಕೊಂಡ ವ್ಯಕ್ತಿಯ ನೋವನ್ನು ಅನುಭವಿಸಿದ ವ್ಯಕ್ತಿ ಅವನ ಮನಪಟನದಲ್ಲಿ ಶಾಶ್ವತವಾಗಿ ಅದು ಉಳಿಯುತ್ತೆ. ಅದರಿಂದ ಮಾತಾಡಬೇಕಾದ್ರೆ ಆದಷ್ಟು ಯೋಚನೆ ಮಾಡಿ ಮಾತಾಡಿ. ನೀವು ಯೋಚಿಸಿದ ಮಾತೆಲ್ಲ ನಿಮ್ಮವಲ್ಲ, ಆದರೆ ನೀವು ಮಾತಾಡಿದ ಮೇಲೆ ಅದು ನಿಮ್ಮದಲ್ಲ, ನಮ್ಮ ಕೈಲಿರಲ್ಲ ಅದರ ಪರಿಣಾಮ. ಮಾತಾಡಿದ ಮೇಲೆ ಮುತ್ತು ಒಡೆದ್ರೆ ಹೇಗೆ ಹೋಯಿತು ಅದರ ಬೆಲೆ, ಹಾಗೆ ಮಾತಿಗೂ ಕೂಡ ನೀವು ಆಡುವವರೆಗೆ ಮಾತ್ರ ಅದು ನಿಮ್ಮ ಮನಸ್ಸಿನಲ್ಲಿದ್ದಾಗ ಅದು ಮಾತಾಗಿರುತ್ತೆ. 10 ಅಲ್ಲ 100 ಸಲ ಯೋಚಿಸಿ ಈ ಮಾತಿನ ಪರಿಣಾಮ ಏನಾಗ್ಬೋದು ಅನ್ನೋದನ್ನು ನೋಡಿ ನಾವು ಮಾತಾಡಬೇಕಾಗುತ್ತೆ. ಅದರಿಂದ ಮಾತುಗಳು ಮಿತವಾಗಿರಲಿ, ಹಿತವಾಗಿರಲಿ. Thank you.